Happy calendar year 2025. ಏನಪ್ಪ ಇವರು ಈ ನ್ಯೂ ಇಯರ್ ಸ್ಟಾರ್ಟ್ ಆಗಿ 6 ದಿನ ಆದಮೇಲೆ ಇದನ್ನು ಪೋಸ್ಟ್ ಮಾಡ್ತಾ ಇದ್ದಾರಲ್ಲ ಅಂತ ಅನ್ಕೋತಾ ಇದ್ದೀರಾ? ನಾವು ಇಷ್ಟು ದಿನ ಬಾತಮ್ ವೀಡಿಯೋ ನೋಡೋದ್ರಲ್ಲಿ ಬ್ಯುಸಿಯಾಗಿದ್ವಿ. ಸೊ ಬಾತಮ್ದೆಲ್ಲ ವೀಡಿಯೋ ಮುಗಿಸಿದ್ದೀನಿ, ಎಕ್ಸ್ಪೆನ್ಸಸ್ ಮಾತ್ರ ಕವರ್ ಮಾಡಬೇಕು, ಅದನ್ನು ಮುಂದಿನ ವೀಡಿಯೋಗಳಲ್ಲಿ ಹಾಕೋಣ ಅಂತ ಇದನ್ನು ಲೇಟ್ ಮಾಡದೆ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಎಲ್ಲರಿಗೂ thank you. ಇನ್ನು ಯಾರು ಮಾಡ್ಕೊಂಡಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಶೇರ್ ಮಾಡಿ. ಹಾಗೇನೆ ಇದೆಲ್ಲ ಹೇಳ್ತಾ ನಮ್ಮ ಇವತ್ತಿನ ಚಾನಲ್ಗೆ ನಿಮ್ಮೆಲ್ಲರನ್ನೂ ಕರ್ಕೊಂಡು ಹೋಗ್ತೀನಿ ಬನ್ನಿ. ಇವಾಗ ಈಗಾಗಲೇ ಹೇಳ್ದಂಗೆ ಇದು ಎಕೋ ಫ್ರೆಂಡ್ಲಿ ಅಂದರೆ ಸಸ್ಟೈನಬಲ್ ನ್ಯೂ ಇಯರ್ ಸೆಲೆಬ್ರೇಷನ್ ಆಗಿತ್ತು. ಡ್ರೋನ್ಸ್ನ ಮಾತ್ರ ಯೂಸ್ ಮಾಡಿದರು, ಆದರೆ ಎಲ್ಲ ಸ್ಟಾಲ್ಸ್ನ ಕೂಡ ಎಲ್ಲ ಹಾಕಿದ್ರು. ತುಂಬ ಜನ ಈ ಏರಿಯಾ ಜನ ಎಲ್ಲ ಸೇರಿಕೊಂಡಿದ್ರು. ಈ ಏರಿಯಾ ನಾನು ಕವರ್ ಮಾಡಿರೋವಂಥ ಏರಿಯಾ ಹೆಸರು BUKITBATOK ಅಂದರೆ ಕಾಫಿಂಗ್ ಹಿಲ್ಸ್ ಅಂತ. ಇಲ್ಲಿ ಬುಕಿತ್ ಅನ್ನೋದು ಹಿಲ್ ಅಂತ, ಬಾತೋಕ್ ಅನ್ನೋದು ಕಾಫಿಂಗ್. ಯಾಕಂದರೆ ಇಲ್ಲಿ ಕ್ವಾರಿಗಳಿದ್ವು, ಅದ್ರ ಮಾಡೋವಂಥ ಸೌಂಡ್ಗೆ ಹಂಗೆ ಕರೀತಾರಂತೆ. ಇಲ್ಲಿ ನೋಡ್ತಾ ಇರೋದು ನೀವು ಯಾವ್ಯಾವ ಸ್ಟಾಲ್ಸ್ ಹಾಕಿದ್ರು ಅಂತ. Popcorn stall, ice cream stall, food items, games ಮಕ್ಕಳಿಗೆ, ಅದಲ್ಲದೆ ಫ್ರೀಯಾಗಿ ಗುಡಿ ಬ್ಯಾಗ್ಸು, ಇಲ್ಲಿ ಜನಕ್ಕೆ ಫಿಟ್ನೆಸ್ ಬಗ್ಗೆ ಅವೇರ್ನೆಸ್ ಕೊಡೋಕ್ಕೆ ಕೆಲವೊಂದು ಆಟಗಳು ಎಲ್ಲನೂ ಇತ್ತು. ಇಲ್ಲಿ ಬಲೂನ್ಗಳು ಕೊಡ್ತಾಯಿದ್ರು ಕೂಡ ಮಕ್ಕಳನ್ನು ಅಟ್ರ್ಯಾಕ್ಟ್ ಮಾಡೋಕ್ಕೆ. ಆಮೇಲೆ ಮಕ್ಕಳು ಮುಂದೆ ಏನು ಮಾಡಬೇಕು ಅಂತ ಇದ್ದಾರೆ, ಈ ಏರಿಯಾಲಿ ಏನು ನೋಡಬೇಕು ಅಂತ ಇದ್ದಾರೆ, ಅದಕ್ಕೋಸ್ಕರ ಅವ್ರು ಏನು ಕಾಂಟ್ರಿಬ್ಯೂಟ್ ಮಾಡಬೇಕು ಅಂತ ಇದ್ದಾರೆ ಅನ್ನೋ ರೀತಿನಲ್ಲಿ ಒಂದು ಮರಾನ ಮುಂದೆ ಕವರ್ ಮಾಡಿದ್ದೀನಿ ನಾನು ಅದನ್ನು ವೀಡಿಯೋನಲ್ಲಿ. ಆ ಥರ ಎಲ್ಲ ಚಿತ್ರ ಹಾಕಿ ಮಕ್ಕಳ ಹತ್ರನೇ ಡ್ರಾಯಿಂಗ್ ಬರೆಸಿ ವಾಲಂಟಿಯರ್ ಬಗ್ಗೆ ಅವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟು ಒಂದು ಒಳ್ಳೆ ಸಿಟಿಸನ್ ಆಗೋಕ್ಕೆ ಏನೇನು ಬೇಕೋ ಎಲ್ಲ ಥರ ತಯಾರಿ ಮಾಡ್ತಾಯಿದ್ರು. ಇವಾಗ ನೀವು ನೋಡ್ತಾ ಇರೋದು ಪಾಪ್ಕಾರ್ನ್ ಸ್ಟಾಲು. ನಾವು ಕೂಡ ಈ ಪಾಪ್ಕಾರ್ನ್ ಸ್ಟಾಲಲ್ಲಿ ವಾಲಂಟಿಯರ್ ಆಗಿದ್ವಿ. ತುಂಬ ಜನಕ್ಕೆ ಪಾಪ್ಕಾರ್ನ್ಸ್ ಕೊಟ್ಟರು. ಸಾಮಾನ್ಯ 5:30ರಿಂದ 8:30 9 ಗಂಟೆ ತನಕ ಇತ್ತು. ಇವಾಗ ಕಾಣಿಸ್ತಾ ಇರೋದು ಆಟ ಆಡೋ ಗೇಮ್ಸ್, ಮಕ್ಕಳದ್ದು ಗೇಮ್ಸು. ಹಾಗೆಯೇ ಒಂದು DJ ಕೂಡ ಇಟ್ಟಿದ್ರು. ತುಂಬ ಜನ ಡೀಸೆಂಟಾಗಿತ್ತು. ಮತ್ತು ಕ್ಲೆನ್ಲಿನೆಸ್ ಮೇಂಟೈನ್ ಮಾಡೋಕ್ಕೆ ಟಾಯ್ಲೆಟ್ಸ್, ಬಯೋ ಟಾಯ್ಲೆಟ್ಸ್ ಕೂಡ ಇಟ್ಟಿದ್ರು ಎಲ್ಲ ಕಡೆ. ಸೊ ಸುತ್ತ ನಿಯರ್ ಬೈ ಏರಿಯಾನಲ್ಲಿ ಒಂದು ಬ್ಲಾಕ್ಗಳ ಮಧ್ಯೆ ನಡೆದಿದ್ದು ಇದು, ಹೌಸಿಂಗ್ ಡೆವಲಪ್ಮೆಂಟ್ ಬೋರ್ಡ್ ಅಪಾರ್ಟ್ಮೆಂಟ್ಗಳ ಮಧ್ಯೆ. ಇವಾಗ ಕಾಣಿಸೋದು ನಿಮಗೆ ಪೂರ್ತಿ ಅಲ್ಲಿದ್ದಂಥ DJ activities. ಇದೆಲ್ಲ ರಾತ್ರಿ 10 ಗಂಟೆ ಮೇಲೆ ಸ್ಟಾರ್ಟ್ ಆಯಿತು. ತುಂಬ ಚೆನ್ನಾಗಿತ್ತು, ಜನ ಎಲ್ಲ ಎಂಜಾಯ್ ಮಾಡಿದ್ರು. ಅವರು ಚೈನೀಸಲ್ಲಿ ಮಾತಾಡ್ತಾಯಿದ್ರು, ಜೊತೆಗೆ ಹಾಡುಗಳು ಕೂಡ ಎಲ್ಲ ಥರದ ಹಾಡು ಹೇಳ್ತಾಯಿದ್ರು. ಇದರದ್ದು ಇವೆಂಟ್ನ ಹೆಸರು ಬಂದು countdown 2025 ಅಂತ. ಇದನ್ನು ಆರ್ಗನೈಸ್ ಮಾಡಿದ್ದು ಪೀಪಲ್ಸ್ ಅಸೋಸಿಯೇಷನ್ ಅನ್ನೋ ಒಂದು ಪೊಲಿಟಿಕಲ್ ಪಾರ್ಟಿಯವರು, ಜೊತೆಗೆ ತುಂಬ ಕಮ್ಯುನಿಟಿ ವಾಲಂಟಿಯರ್ಸ್ ಇದ್ದರು. ಈ ಥರ 17 ಲೊಕೇಶನ್ಸ್ ಆಫ್ the ಸಿಂಗಪುರ್ನಲ್ಲಿ ಮಾಡಿದ್ದಾರೆ. ಅದಲ್ಲದೆ ಸೆಂತೋಸಾ, ಮರೀನಾ ಬೇ, ಕ್ಲಾರ್ಕ್ ವೇ, ಆಮೇಲೆ ಸ್ಪೋರ್ಟ್ಸ್ ಹಬ್ಬು, ಈ ಥರ ಸೆಂಟರ್ ಪ್ಲೇಸಸ್ನಲ್ಲಿ ಕೂಡ ಮಾಡಿದ್ದಾರೆ. ಮೇಯ್ನ್ ಇಂಟೆನ್ಷನ್ ಏನು ಅಂದರೆ ಎಲ್ಲ ಎಲ್ಲ ಜನನೂ ಒಂದೇ ಕಡೆ ಹೋಗಿ ಸೇರಿಬಿಟ್ರೆ ಕ್ರೌಡ್ ಆಗತ್ತೆ ಅನ್ನೋ ಕಾರಣಕ್ಕೆ ಎಲ್ಲ ಕಡೆನೂ ಡಿಸ್ಟ್ರಿಬ್ಯೂಟ್ ಮಾಡಿಬಿಡ್ತಾರೆ ಜನನ. ಸೊ that ಈ BUKITBATOK ಸುತ್ತಮುತ್ತ ಇರೋರೆಲ್ಲ ಈ ಏರಿಯಾದು ನ್ಯೂ ಇಯರ್ ಸೆಲೆಬ್ರೇಷನ್ಸ್ನ ನೋಡೋಕೆ ಬರ್ಬೋದು ಅಂತ. ಮಕ್ಕಳನ್ನ ಕರ್ಕೊಂಡು ರಾತ್ರಿ ಹೊತ್ತು ತುಂಬ ದೂರ ಹೋಗೋದು ಕಷ್ಟ ಅಲ್ವಾ, ಅದರಿಂದ ಎಲ್ಲ ಈ ಥರ ಬರ್ತಾರೆ. ಇಲ್ಲೇ ಎಲ್ಲ ಆ್ಯಕ್ಟಿವಿಟೀಸ್ ಇರುತ್ತೆ ಮಕ್ಳಿಗೆ, ಈವನ್ ಫುಡ್ ಸ್ಟಾಲ್ಸ್ ಕೂಡ ಇರುತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲರೂ ಬರ್ತಾರೆ ಇಲ್ಲಿ. ಇವಾಗ ನೋಡ್ತಾ ಇರೋದು ನೀವು Drone show. ನೋಡಿ ಹೇಗೆ ಡ್ರೋನ್ಸ್ ಬಂತು ಅಂತ. ಎಲ್ಲ ಡ್ರೋನ್ಸ್ನು ಪಕ್ಕದಲ್ಲಿ ಸ್ಕೂಲಲ್ಲಿ ಒಂದು ಜಾಗದಲ್ಲಿ ಇಟ್ಟಿದ್ರು, ಅಲ್ಲಿಂದ ಸ್ಟಾರ್ಟ್ ಮಾಡಿದ್ರು ಆ್ಯಕ್ಚುಲಾಗಿ ಡ್ರೋನ್ಸ್ನ. ಇವಾಗ ಬರ್ತಾ ಇದೆಯಲ್ಲ, ಸೊ ಎಲ್ಲ ಡ್ರೋನ್ಸು ಹೀಗೆ ಸೆಟಲ್ ಆಗ್ತಾ ಹೋಯಿತು, ಒಂದಾದ್ಮೇಲೆ ಒಂದು. ಆಮೇಲೆ ಒಂದೊಂದಾಗಿ display ಮಾಡ್ತಾ ಬಂದರು. ಫಸ್ಟು Singapore ಅಂತ display ಮಾಡಿದ್ರು, ಹಾಗೆಯೇ ಅದಾದಮೇಲೆ ಒನ್ countdown ಅಂತ display ಮಾಡಿದ್ರು. ಇದಲ್ಲದೆ ಸಿಂಗಪೂರ್ದು ಈ ವರ್ಷ 60ನೇ ವರ್ಷ, ಅಂದರೆ ಸಿಂಗಪೂರ್ಗೆ ಷಷ್ಠಿ ಪೂರ್ತಿ ಆಗ್ತಾ ಇದೆ ಅಂತ ಹೇಳ್ಬೋದು. ಸೊ ಅದರದ್ದು ಲೈಟ್ ಬೇರೆ ಅರೇಂಜ್ ಮಾಡಿದರು. Happy New Year 2025 ಅಂತ ಬಂತು. ಆಮೇಲೆ ಹಾಗೆ ಟುಗೆದರ್ we can ಅನ್ನೋ ಸಿಂಬಲ್ಲು, ಮತ್ತು ಲೈಟ್ನಲ್ಲಿ ಇಬ್ಬರು ಪಾರ್ಟಿ ಮಾಡ್ತಾ ಇರೋ ಥರ, ಮತ್ತು ನೋಡಿ ಅನ್ನೋ ಒಬ್ಬ ಮನುಷ್ಯ ನೋಡಿ ಅಂತ ತೋರಿಸ್ತಾ ಇರೋವಂಥ ಚಿತ್ರ ಎಲ್ಲ ಕವರ್ ಆಗಿದೆ. ನೀವು ಅದನ್ನೆಲ್ಲ ಲೈಟ್ಸ್ ಅರೇಂಜ್ಮೆಂಟ್ಸ್ ಮೂಲಕ ನೋಡ್ತಾ ಬರ್ಬೋದು. ಮಕ್ಕಳು, ದೊಡ್ಡೋರು ಎಲ್ಲರೂ ಇದನ್ನು ಎಂಜಾಯ್ ಮಾಡಿದ್ರು. ಯಾವ ಥರದ ಒಂದು ಸೌಂಡ್ ಕೂಡ ಇರಲಿಲ್ಲ ರಾತ್ರಿ 12 ಗಂಟೆ ಆದ್ದರಿಂದ. ಅದಲ್ಲದೆ ಯಾವ ಹೊಗೆ ಪಟಾಕಿ ಸದ್ದು ಕೂಡ ಇರಲಿಲ್ಲ. ಬರೀ ಲೈಟ್ಸ್ನಲ್ಲಿ technology ಯೂಸ್ ಮಾಡಿಕೊಂಡು ಹೇಗೆ ಮಾಡ್ಬೋದು ಅನ್ನೋದನ್ನು ನಾವು ಇವರಿಂದ ಕಲಿಬೇಕು. ಇವ್ರು ಯಾವುದೇ ಒಂದು ಟೂರಿಸ್ಟ್ ಸ್ಪಾಟ್ ಆಗಿರ್ಬೋದು, ಇಲ್ಲಿ ಸಿಂಗಪೂರ್ನಲ್ಲಿ ಎಲ್ಲ ಕಡೆಯೂ ಅವರು ಲೈಟ್ ಶೋನ ಆರ್ಗನೈಸ್ ಮಾಡೇ ಇರ್ತಾರೆ. ನೀವು ಸೆಂತೋಸಾಗೆ ಹೋದರೂ ಅಲ್ಲೂ ಲೈಟ್ ಶೋ ಇದೆ, ಹಾಗೆ ಗಾರ್ಡನ್ ಬೈ the by ಬಂದರೂ ಅಲ್ಲೂ ಕೂಡ ಲೈಟ್ ಶೋ ಇದೆ. ಸೊ ಪ್ರತಿಯೊಂದು ಇವಾಗ ಚೈನೀಸ್ ನ್ಯೂ ಇಯರ್ ಇದ್ದರು ಆವಾಗಲೂ ಕೂಡ ಲೈಟ್ ಶೋ ಮಾಡ್ತಾರೆ. ಅದಲ್ಲದೆ ನಮ್ಮ ದೀಪಾವಳಿ ಹಬ್ಬದ ದಿನ ಕೂಡ ನಮ್ಮ ಲಿಟಲ್ ಇಂಡಿಯಾ ಅನ್ನೋ ಒಂದು ಜಾಗನ ಕಂಪ್ಲೀಟಾಗಿ ಆ ರೋಡ್ ಪೂರ್ತಿ ಲೈಟ್ಸ್ ಹಾಕಿ ನಮ್ಮದು ಎಲ್ಲ ಟ್ರೆಡಿಷನ್ನ ಅವರು ಆ ಲೈಟ್ಸ್ ಮೂಲಕ ರೆಪ್ರೆಸೆಂಟ್ ಮಾಡ್ತಾರೆ. ನಮ್ಮಲ್ಲಿ ಕೂಡ ಮಾಡ್ತಾರೆ. ಇವಾಗ ಇನ್ನೇನು ಅಣ್ಣಮ್ಮ ಎಲ್ಲ ಸ್ಟಾರ್ಟ್ ಆಗುತ್ತಲ್ಲ, ಸೊ ಎಲ್ಲ ಏರಿಯಾಲೂ ಇರುತ್ತೆ ಹಾಗೇನೆ. ಸೊ ಅದೇ ಥರ ಇಲ್ಲೂ ಕೂಡ ಅವರು ಆಚರಣೆನ ಮಾಡ್ತಾರೆ. ಇವಾಗ ನೋಡ್ತಾ ಇದ್ದೀರಾ ನೋಡಿ, countdown 2025 ಅಂತ. ಇದು ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಒಂದು 10 ಸೆಕೆಂಡ್ಸ್ ಮುಂಚೆ ಇದು display ಆಯಿತು. ಹೀಗೆ ಮತ್ತೆ ಎಲ್ಲ ಲೈಟ್ಸ್ ನೀಟಾಗಿ ಅರೇಂಜ್ ಆಯಿತು. ಕಲರ್ಫುಲ್ ಲೈಟ್ಸ್ ಇತ್ತು, ನೋಡೋಕ್ಕೂ ತುಂಬ ಚೆನ್ನಾಗಿತ್ತು. Purple, blue, magenta, yellow, red ಎಲ್ಲನೂ. ಸೊ ಪಟಾಕಿ ಅಂದ ಹೆಂಗೆ ನಮಗೆ ರಾಕೆಟ್ನ ಹಾರಿಸಿದ್ರೆ ಬರುತ್ತೋ ಆಕಾಶದಲ್ಲಿ ಲೈಟು, ಅದೇ ಥರ ಎಲ್ಲ display ಆಗ್ತಾಯಿತ್ತು. ಇಲ್ಲಿ ನೋಡ್ಬೋದು ನೀವು ಹೇಗೆ ಲೈಟ್ಸ್ ಚಿಮ್ಮೋದು ನಿಮಗೆ ಕಾಣ್ತಾ ಇದೆ ಅಂತ. ಇದೆಲ್ಲ ಡ್ರೋನ್ಸಿಂದ ಮಾಡಿದ್ದಿದ್ದು, ಯಾವುದು ಪಟಾಕಿ ಅಲ್ಲ. ಆದ್ದರಿಂದ ನಾನು ಪರಿಸರ ಸ್ನೇಹಿ ಹೊಸ ವರ್ಷ ಆಚರಣೆ ಅಂತ ಹೇಳ್ತೀನಿ. ಕ್ಯಾಲೆಂಡರ್ ವರ್ಷದ ಆಚರಣೆ ಪರಿಸರ ಸ್ನೇಹಿ ಆಚರಣೆ ಅಂತ ಹೇಳ್ತೀನಿ. ನಾವು ಕೂಡ ಸಸ್ಟೈನಬಲ್ ಆಗಿ ಈ ಥರ ಎಲ್ಲ ಮಾಡಬೇಕು.
ಮಾಡೋದ್ರಿಂದ ನಮ್ಮ ಪರಿಸರನ, ನಮ್ಮ ಭೂಮಿನ ನಾವು ರಕ್ಷಣೆ ಮಾಡ್ಕೊಳ್ಬೋದು ಅಂತ ಹೇಳ್ತೀನಿ. Happy new year 2025 ಅನ್ನೋದನ್ನು ಕೂಡ ಅವರು display ಮಾಡಿದ್ರು. ನೋಡ್ತಾ ಇದ್ದೀರಾ ನೀವಿಲ್ಲಿ Happy New Year ಹೇಗೆ ಲೈಟ್ಸಲ್ಲಿ ಬರ್ತಾ ಇದೆ ಅಂತ, ವಿತ್ ಆಲ್ ಸ್ಪಾರ್ಕಲ್ಸ್. ಚೆನ್ನಾಗಿತ್ತು. ಕ್ರೌಡ್ ಕೂಡ ಅಷ್ಟೇ, ಎಲ್ಲ ಎಲ್ಲಿ ಬರುತ್ತೆ ಅಂತ DJ ಹೇಳಿದ ತಕ್ಷಣ automatically opposite side of the ಸ್ಟೇಜನ್ನು ಇಲ್ಲಿ ಪ್ರೊಜೆಕ್ಟ್ ಮಾಡಿದರು. ಸೊ ಎಲ್ಲರೂ ಆ ಕಡೆಗೆ ತಿರ್ಕೊಂಡ್ರು, ಎಲ್ಲರೂ ಕೆಳಗಡೆನೇ ಕೂತ್ಕೊಂಡಿದ್ರು, ಅವ್ರವ್ರ ಜಾಗದಲ್ಲಿದ್ದರು, ಡಿಸಿಪ್ಲಿನ್ಡಾಗಿದ್ದರು. ಸಿಂಗಾಪುರ ಅಂದರೆ ಶಿಸ್ತಿನ ಸಿಂಗಾಪುರ ಅಂತ ಹೇಳ್ಬೋದು. ಸೊ ಆ ಥರ ಇತ್ತು. ಒಂಥರ ಕ್ಲೀನಾಗಿತ್ತು, ಯಾವ ಗಲಾಟೆ ಗೌಜು ಇಲ್ಲದೆ ತುಂಬ ಚೆನ್ನಾಗಿ ನ್ಯೂ ಇಯರ್ ಸೆಲೆಬ್ರೇಷನ್ನ ಮಾಡಿದ್ರು. ಇಲ್ಲಿ ನೋಡ್ತಾ ಇರೋದು ನೀವು ಇಬ್ಬರು ಡ್ಯಾನ್ಸ್ ಮಾಡ್ತಾ ಇರೋದು, ಪಾರ್ಟಿ ಮಾಡ್ತಾ ಇರೋ ಥರ display ಮಾಡಿದರು ಲೈಟ್ಸ್ನಲ್ಲಿ. ಲೈಟ್ ಶೋ ಇವಾಗ ಡ್ರೋನ್ ಶೋ ಎಲ್ಲ ಕಡೆ ನಾರ್ಮಲ್ ಆಗಿಬಿಟ್ಟಿದೆ. ಬಟ್ ಆದರೂ ಈ ಥರ ಡ್ರೋನ್ ಶೋ ಮಾಡಿದ್ದು ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ಕೂಡ ಇಷ್ಟ ಆಯಿತು. ಸಮ್ ಪಾಯಿಂಟ್ ಆಫ್ ಟೈಮ್ ಅವ್ರಿಗೆ ಎಕೋ ಫ್ರೆಂಡ್ಲಿ ಅಂದರೆ ಏನು, ನಾವು ಹೇಗೆ ನಮ್ಮ ಪ್ರೊಟೆಕ್ಷನ್ ಮಾಡ್ಬೋದು, ನಮ್ಮ ಪರಿಸರನ ರಕ್ಷಣೆ ಮಾಡ್ಕೋಬೋದು, ಸಣ್ಣ ಸಣ್ಣ ಕೆಲಸಗಳನ್ನು ನಾವು ಮಾಡ್ತಾ ಅನ್ನೋದನ್ನು ಮಕ್ಕಳಿಗೆ ಇದ್ರ ಮೂಲಕ ಹೇಳ್ಕೊಡ್ಬೋದು ನಾವು. ಸೊ ಈ ಥರ ಎಲ್ಲ display ಮಾಡಿದ್ರು, ನಿಮಗೆ ಕಾಣಿಸ್ತಾ ಇದೆ ಅನಿಸುತ್ತೆ. ಅಲ್ಲದೆ ಕೊನೆಗೆ ಒಬ್ಬ ಮನುಷ್ಯ ಬಂದು ನೋಡಿ ಅಂತ ತೋರಿಸ್ತಾ ಇರೋ ಚಿತ್ರ ಬರ್ತಾ ಇದೆ ಇವಾಗ ನಿಮಗೆ ಸ್ಕ್ರೀನ್ ಮೇಲೆ. ಆ ಮನುಷ್ಯ ಆ್ಯಕ್ಚುಲಾಗಿ ಪಾಯಿಂಟ್ ಔಟ್ ಮಾಡ್ತಾ ಇದ್ದಿದ್ದು SG60 ಅಂತ. ಅಂದರೆ SG stands for Singapore 60 years celebration. So ಇವಾಗ SG60 ಇರೋದ್ರಿಂದ ತುಂಬ ಆ್ಯಕ್ಟಿವಿಟೀಸ್ನ ಇಲ್ಲಿ ಮಾಡ್ತಾರೆ, ಹಮ್ಕೋತಾರೆ ಅಂತ ಅನ್ಸತ್ತೆ. ನೋಡೋಣ ಏನೇನು ಆ್ಯಕ್ಟಿವಿಟೀಸ್ ಅವ್ರು ಮಾಡ್ತಾರೆ ಅಂತ. ನಮ್ಗೆ ಯಾವ್ಯಾವ್ದ್ರಲ್ಲಿ ಚಾನ್ಸ್ ಸಿಗುತ್ತೋ ಎಲ್ಲದೂ ನಾನು ಆದಷ್ಟು ಟ್ರೈ ಮಾಡಿ ಕವರ್ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅವರ ನ್ಯಾಷನಲ್ ಡೇ ಇದ್ದರೂ ಕೂಡ ಆವಾಗಲೂ ಕೂಡ ಅವ್ರು ಈ ಥರ ಲೈಟ್ ಶೋ ಮಾಡ್ತಾರೆ. ಸ್ವಲ್ಪ ಮುಂಚಿನ ವರ್ಷ ನಾವು ಬಂದಾಗ ಸ್ಟಾರ್ಟಿಂಗಲ್ಲೆಲ್ಲ ಫೈರ್ ಕ್ರ್ಯಾಕರ್ಸೇ ಇರ್ತಾಯಿತ್ತು, ಆದರೆ ಈ ಸಲ ನಾವು ಡ್ರೋನ್ ಶೋ ನೋಡಿದ್ವಿ. ಮುಂಚೆ ಸ್ವಲ್ಪ ಫೈರ್ ಕ್ರ್ಯಾಕರ್ಸಿಂದನೂ ಸೆಲೆಬ್ರೇಷನ್ ಮಾಡಿದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ನಮ್ಮ ಥರ ಲಕ್ಷ್ಮೀ ಪಟಾಕಿ, ದೊಡ್ಡ ದೊಡ್ಡ ಪಟಾಕಿನೆಲ್ಲ ಇವರು ನಮ್ಮ ದೀಪಾವಳಿ ದಿನವೂ ಸಿಡ್ಸೋಕ್ಕೆ ಬಿಡಲ್ಲ. ಏನಿದ್ರು ಸುಸುರುಬತ್ತಿ ಯೂಸ್ ಮಾಡಬೇಕು ಇಲ್ಲಿ. ಅದಕ್ಕೆ ಅಂತಲೇ ಪರ್ಟಿಕ್ಯುಲರ್ ಜಾಗ ಇರುತ್ತೆ, ಅಲ್ಲಿ ಹೋಗಿ ನಾವು ಪಟಾಕಿ ಸಿಡ್ಸಿ ಬರ್ಬೋದು. ಆದರೆ ನಮ್ಮ ಹಬ್ಬ ಆಚರಣೆಗಳು ಏನಿದೆಯಲ್ಲ ಅದನ್ನೆಲ್ಲ ತುಂಬ ಚೆನ್ನಾಗಿ ಮಾಡ್ಬೋದು. ಈವನ್ ದೇವಸ್ಥಾನಕ್ಕೆ ಹೋಗೋದಾಗಲಿ, ಬೇರೆ ಥರ ನಾವು ಕಲ್ಚರಲಾಗಿ ಏನು ಮಾಡಬೇಕೋ ಅದಕ್ಕೆ ಎಲ್ಲ ಥರ ನಮಗೆ ಮಾಡೋ ಪ್ರಾವಿಷನ್ ಇರುತ್ತೆ. ದೀಪ ಹಚ್ಚೋದಾಗಲಿ ಮನೆ ಮುಂದೆ ಎಲ್ಲ ಇರುತ್ತೆ. ಎಲ್ಲ ಕಮ್ಯುನಿಟೀಸ್ನವ್ರು ಇರೋದ್ರಿಂದ ಎಲ್ಲ ಹಬ್ಬಕ್ಕೂ ಒಬ್ರೊಬ್ರ ಮನೆಯಲ್ಲಿ ಆ ಲೈಟ್ಸ್ ಯಾವಾಗಲೂ ಸೀರಿಯಲ್ ಸೆಟ್ ಲೈಟ್ಸ್ ಇದ್ದೇ ಇರುತ್ತೆ. ವರ್ಷ ಪೂರ್ತಿಯಾಗಿ ನೀವು ಅದನ್ನು ನೋಡ್ತಾ ಇರ್ಬೋದು. ದೀಪಾವಳಿ ಇರುವಾಗ ಹಿಂದೂಗಳ ಮನೆಯಲ್ಲಿ, ಕ್ರಿಸ್ಮಸ್ಸು ನ್ಯೂ ಇಯರ್ ಟೈಮಲ್ಲಿ ಕ್ರಿಶ್ಚಿಯನ್ಸ್ ಮನೆ ಮುಂದೆ ಎಲ್ಲ ಹಾಕಿರ್ತಾರೆ. ಇದನ್ನು ನೋಡೋಕ್ಕೆ ಒಂಥರ ಸಂಭ್ರಮ. ಆಗುತ್ತಲೂ ನೆಕ್ಸ್ಟ್ ಮಂತ್ಗೆ ಜನವರಿ ಎಂಡ್ನಲ್ಲಿ ಇವರ ಚೈನೀಸ್ ನ್ಯೂ ಇಯರ್ ಕೂಡ ಇದೆ, ಅದನ್ನು ಕೂಡ ನೋಡ್ಬೋದು. ಇಲ್ಲಿ ನೋಡಿ ಹಾರ್ಟ್ ಸಿಂಬಲು ನೀವು ನೋಡ್ತಾ ಇರೋದು.
ಎಲ್ಲನೂ ಟುಗೆದರ್ we can ಅನ್ನೋ ಮೋಟೋ. ಅಂದರೆ ನಾವೆಲ್ಲರೂ ಸೇರಿದ್ರೆ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣದಾಗಿ ಮಾಡ್ತಾ ಬಂದರೆ, ಮನೆಯಿಂದಾನೇ ನಾವು ಎಲ್ಲ ಒಳ್ಳೆಯದನ್ನು ಪ್ರಾರಂಭ ಮಾಡ್ತಾ ಬಂದರೆ ಮಕ್ಳಿಗೂ ಕೂಡ ಅದು ರೂಢಿ ಆಗತ್ತೆ, ನಮಗೂ ಕೂಡ ಡೈಲಿ ರೋಟೀನ್ ಆಗತ್ತೆ. ಹೀಗೆ ನಾವು ಒಳ್ಳೆಯದನ್ನು ಅಳವಡಿಸ್ಕೊಳ್ತಾ ಬರ್ಬೋದು ಅಂತ ಹೇಳ್ತಾ, ಈ ಲೈಟ್ ಶೋನ ನೀವು ನೋಡಿದ್ದೀರಾ, ಎಂಜಾಯ್ ಮಾಡಿದ್ದೀರಾ. ನಿಮಗೂ ಇದರ ಮೂಲಕ ಇಲ್ಲಿನ ನ್ಯೂ ಇಯರ್ ಸೆಲೆಬ್ರೇಷನ್ ಹೇಗಿತ್ತು ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಇದೇ ಥರ 17 ಲೊಕೇಶನ್ಸಲ್ಲಿ ಮಾಡಿದರು, ಬೇರೆ ಬೇರೆ ಥರ ಇತ್ತು. ಇವಾಗ ಕಾಣಿಸ್ತಾ ಇರೋದು ನಿಮಗೆ ಬಿ ಅಂದರೆ ಬುಕಿತ್, ಆವಾಗಲೇ ಹೇಳ್ದಂಗೆ ಹಿಲ್ಲು, ಬಾತೋಕ್ ಅಂದರೆ ಕಾಫ್, ಅಂದರೆ ಇಲ್ಲಿ ಕ್ವಾರಿಗಳಿದ್ದಿದ್ದ ಜಾಗ. ಆದ್ದರಿಂದ ಅವರು ಕ್ವಾರಿಗಳನ್ನ ಎಕ್ಸ್ಪ್ಲೋಡ್ ಮಾಡುವಾಗ ಈ ಬಂಡೆಗಳು ಕೆಮ್ಮೋ ಥರ ಕೇಳಿಸತ್ತೆ ಅನ್ನೋ ಒಂದು ಇದಕ್ಕೆ ಬುಕಿತ್ ಬಾತೋಕ್ ಅಂತ ಹೆಸರಿಟ್ಟಿದ್ರಂತೆ. ಇದು ಮಲೈದು ಒಂದು ಮೀನಿಂಗು ನಾನು ಹೇಳ್ತಾ ಇರೋದು. ಇಲ್ಲಿ 4 ಥರ ಭಾಷೆನೂ ಅವರು ಅನೌನ್ಸ್ಮೆಂಟ್ಗೆ ಯೂಸ್ ಮಾಡ್ತಾರೆ, ಮಲಯಿ, ಚೈನೀಸು, ಇಂಗ್ಲೀಷು, ತಮಿಳು. ಸೊ ಇದ್ರ ಮೂಲಕ ನಿಮಗೆ ಇಲ್ಲಿ ಡ್ರೋನ್ ಶೋ ಬಗ್ಗೆ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಅನ್ಕೋತೀನಿ. ನೋಡಿ, ಇಲ್ಲಿ ಬುಕಿತ್ ಬಾತೋಕ್ ಅವರ್ ಹೋಮ್ ಅಂತ ಇದೆ. ಹೇಗೆ ನಾವು ನಮ್ಮ ಬೆಂಗಳೂರು ಅಂತ ಹೇಳ್ತೀವೋ ಹಾಗೆ ಅವ್ರು ಕೂಡ ಬುಕಿತ್ ಬಾತೋಕ್ ಅವರ್ ಹೋಮ್ ಅಂತ ಹೇಳ್ತಾರೆ. So Bukit Batok our home, ನಾವು ಇಲ್ಲಿರೋದ್ರಿಂದ ಇರೋ ಅಷ್ಟು ದಿನ ಬುಕಿತ್ ಬಾತೋಕ್ ಅವರ್ ಹೋಮ್ ಅಂತ ಹೇಳಬೇಕು. ಬೆಂಗಳೂರು ಬುಕಿತ್ ಬಾತೋಕ್ ಚೆನ್ನಾಗಿದೆ ಪ್ರಾಸವಾಗಿ. ನಮ್ಮ ಊರು ಯಾವುದೇ ಆಗಿರಲಿ ಅದನ್ನು ಕ್ಲೀನಾಗಿ ಇಟ್ಕೊಳ್ಳೋದು ನಮ್ಮ ಕರ್ತವ್ಯ. ಅದನ್ನು ಹೇಳ್ತಾ Singapore ನ್ಯೂ ಇಯರ್ನ ಡ್ರೋನ್ ಶೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ, ನಾನು ಇಲ್ಲಿ ತನಕ ನಿಮಗೆ ಈ ಸಂದೇಶನ ಕೊಡ್ತಾ ಕೂಡ ಸಾರ್ತಾ, ಪರಿಸರ ಸ್ನೇಹಿಯಾಗಿರೋಣ. ನಮ್ಮ 2025ನೇ ಇಸ್ವಿ ಈ ಲೈಟ್ಸ್ ಥರನೇ ಯಾವಾಗಲೂ ಪ್ರಜ್ವಲಿಸ್ತಾ ಇರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ಲೈಟ್ ಶೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ, ಇನ್ನು ಇದೇ ಥರ ನನಗೇನಾದರೂ ವೀಡಿಯೋಸ್ ಕ್ಯಾಪ್ಚರ್ ಮಾಡೋಕ್ಕೆ ಸಿಕ್ಕಿದ್ರೆ ಅದನ್ನ ಮಾಡಿ ನಿಮ್ಮೆಲ್ಲರ ಹತ್ರ ಇನ್ಫಾರ್ಮೇಷನ್ನ ಶೇರ್ ಮಾಡ್ತೀನಿ ಅಂತಲೂ ಅಂದ್ಕೊಂಡಿದ್ದೀನಿ. ನೋಡೋಣ ಇನ್ the future. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಡ್ರೋನ್ಸು ಹೀಗೆ ಮನೆಗೆ ಹೋಗ್ತಾ ಇದೆ, ಅಂದರೆ ಪಕ್ಕದಲ್ಲಿರೋ ಸ್ಕೂಲ್ ಕ್ಯಾಂಪಸ್ ಒಳಗಡೆ ಇಟ್ಟಂಥ ಜಾಗಕ್ಕೆ ಹೋಗ್ತಾ ಇದೆ. ನೋಡ್ಬೋದು ನೀವು. ಒಂದು ಒಳ್ಳೆಯ ಸಂದೇಶ ಜೊತೆಗೆ ಇಲ್ಲಿನ Singapore Culture ಬಗ್ಗೆನೂ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಈ ವಿಡಿಯೋನಲ್ಲಿ ಅಂತ ಅಂದ್ಕೊಳ್ತಾ, ಇಲ್ಲಿಗೆ ಇವತ್ತಿನ ಈ ಡ್ರೋನ್ ವಿಡಿಯೋನ ನಾನು ಸ್ಟಾಪ್ ಮಾಡ್ತಾಯಿದ್ದೀನಿ. ಎಲ್ಲೇ ಇರಲಿ ನಮ್ಮ ಭೂಮಿನ ನಾವು ಕಾಪಾಡ್ಕೊಳ್ಳೋಣ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲ ವಿಷಯ ಶೇರ್ ಮಾಡಿದ್ದೀನಿ ಇವತ್ತು. ಧನ್ಯವಾದಗಳು, thank you. ಮುಂದೆ ಮತ್ತೆ ಸಿಗೋಣ ಇನ್ನು ಹೊಸ ಹೊಸ ಇನ್ಫಾರ್ಮೇಷನ್ ಜೊತೆಗೆ. Thank you all.